Audio please. ಏ, ಹೇಗಿತ್ತು ಸಾಂಗ್? ಆಕ್ಚುಲಿ ರಾಂಗ್ ಕ್ವಶನ್, ಇವರೆಲ್ಲ ಆಲ್ರೆಡಿ ರೀಲ್ಸ್ ಮಾಡಿ ವೈರಲ್ ಆಗ್ಬಿಟ್ಟಿದೆ ಸಾಂಗು. ಸೊ ಬೆಳ್ಳಿ ತೆರೆಗೆ ಫಸ್ಟ್ ಟೈಮ್ ಎಂಟ್ರಿ ಕೊಡ್ತಿರುವಂತಹ ನಮ್ಮ ಹೀರೋ ಸಮರ್ಜಿತ್ ಸರ್ಗೆ ಮತ್ತೊಮ್ಮೆ ಮಗದೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪುಟ್ಟ ಗೌರಿಯಿಂದ ಈಗ ಬೆಳ್ಳಿ ತೆರೆ ಗೌರಿವರೆಗೂ ನಮ್ಮೆಲ್ಲ ಪಟ್ಟೆ ಹುಡುಗರ ಮನ್ಸು ಗೆದ್ದಿರುವಂತಹ ನಮ್ಮ ಸಾನ್ಯಾ ಅವ್ರಿಗೂ ಕೂಡ ಬರಲಿ ಜೋರದ ಚಪ್ಪಾಳೆ. ಒಂಚೂರು ಕಿರ್ಚಾಡೋದಕ್ಕೆ ಆದ್ರೂ ನನಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ನನಗೂ ಒಂದ್ ಚಪ್ಪಾಳೆ ತಟ್ಟಿ.
ಎಸ್, ಸೊ ಸೂಪರ್ ಆಗಿ ಡೂಪರ್ ಆಗಿ ಇಬ್ರು ಕೂಡ ಕಾಣಿಸ್ತಿದ್ದೀರಾ. ಅಂಡ್ ನಿಮ್ ಫೋಟೋ ಶೂಟ್ ಇಂದನೇ ಸೆನ್ಸೇಷನ್ ಕ್ರಿಯೇಟ್ ಆಗ್ಬಿಟ್ಟಿತ್ತು. And already songs sensation create ಆಗಿದೆ ಅಂಡ್ ಈವನ್ ಸ್ಟೆಪ್ಸ್ ಕೂಡ. ನಿಮ್ಮಿಬ್ರಿಗೂ ಕೂಡ first of all congratulations. And hit ಆದ್ಮೇಲೆ ಮತ್ತೆ ಸಿಗೋಣ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಹಿಟ್ ಆಗೇ ಆಗುತ್ತೆ. ನಾವು ಮತ್ತೆ ಮತ್ತೆ ಸಿಗ್ತಾನೆ ಇರ್ತೀವಿ, ಮತ್ತೆ MES ಕಾಲೇಜ್ಗೆ ಬರ್ತಾನೆ ಇರ್ತೀವಿ. ಸೊ ಈಗ ಸದ್ಯಕ್ಕೆ ನಮ್ಮ ಹುಡುಗರೆಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಸಾನ್ಯಾ ಮೇಡಮ್, ಈ ಸಿನಿಮಾದಲ್ಲಿ ಎಷ್ಟು ಜನ ಹೀರೋ? ಈ ಸಿನಿಮಾದಲ್ಲಿ ಎಷ್ಟು ಜನ ಹೀರೋ? ಒಬ್ರೇನಾ? ನೋ, ಇಲ್ಲಿ ನೋಡಿ ಎಷ್ಟು ಜನ ಹೀರೋ ಇದಾರೆ.
ಇಂದ್ರಜಿತ್ ಸರ್ cinema ಅಂದ್ಮೇಲೆ ಒಂದಕ್ಕಿಂತ ಜಾಸ್ತಿ ಹೀರೋ, ಹೀರೋಯಿನ್ಸ್, ಟೆಕ್ನಿಷಿಯನ್ಸ್ ಇದ್ರೆ ಅದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಅವ್ರು ಪ್ರತಿಯೊಬ್ಬರಿಗೂ ಅವಕಾಶ ಕೊಡ್ತಾರೆ.
ಸೂಪರ್. ಸೊ ಸರ್ ಬಂದಿದ್ದಾರೆ ಇವತ್ತು, ನೋಡೋಣ ಯಾರಾದ್ರೂ ಒಂಚೂರು ಏನಾದ್ರು ಡೈಲಾಗ್ ಗಿಲಾಗ್ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಇಂಪ್ರೆಸ್ ಮಾಡಿ ಸರ್ ನೆಕ್ಸ್ಟ್ cinema ಗ್ ಹಾಕೋಬಹುದು. ಹೀರೋಗ್ ಮಾತ್ರ ಅವಕಾಶ, ಯಾಕಂದ್ರೆ ಹೀರೋಯಿನ್ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಹೀರೋಗ್ ಮಾತ್ರ ಅವಕಾಶ. ಓಕೆ, ಇಲ್ಲ ಇಲ್ಲ, ನಿಮ್ಗೂ ಚಾನ್ಸ್ ಕೊಡೋಣ.